ಚಿತ್ರದ ಚಿತ್ರಕಥೆ. ಅಫ್ಕೋರ್ಸ್ ಈ ಚಿತ್ರದ ಕಥಾವಸ್ತು ಬಗ್ಗೆ ನಾನು ಹೇಳೋದಿಲ್ಲ. ಈ ಚಿತ್ರದ ಕಥಾವಸ್ತುವನ್ನು ಹೇಳಿದ್ರೆ ಸ್ಪಾಯ್ಲರ್ ಆಗ್ಬಿಡುತ್ತೆ. ಈ ಚಿತ್ರದ ಕಥಾವಸ್ತು ನಿಮಗೆ ಕೇಳಿದ ತಕ್ಷಣ ಇದೇನಿದು ಅಂದರೆ ಎಷ್ಟೋ ಚಿತ್ರಗಳಲ್ಲಿ ಈ ಒಂದು ಕಥಾವಸ್ತು ನಾವು ನೋಡಿದೀವಿ, ಅಂದರೆ ಈ ಕಥಾವಸ್ತುವನ್ನು ಇಟ್ಕೊಂಡು ಎಷ್ಟೋ ಚಿತ್ರಗಳು ಬಂದಿವೆ, ಇದರಲ್ಲಿ ಏನಂತ ವಿಶೇಷತೆ ಇರ್ಬೋದು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಖಂಡಿತ ಈ ಚಿತ್ರದ ಕಥಾವಸ್ತು ಇದೆ, ಈ ಚಿತ್ರದ ಕಥಾವಸ್ತು ಇದೆ ಅಂತ ನಿಮಗೆ ಗೊತ್ತಾಗೋದೇ ಈ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ. ಅಲ್ಲಿವರೆಗೂ ಈ ಚಿತ್ರ ಅಂದರೆ ಅಲ್ಲಿವರೆಗೂ ನಿಮ್ಗೊಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ಎಲ್ಲ ಸರಿ ಈ ಒಂದು ಪ್ರಶ್ನೆಗೆ ಉತ್ತರ ಮಾತ್ರ ಕೊಡ್ತಾ ಇಲ್ವಲ್ಲ, ಉತ್ತರ ಕೊಡ್ದೇನೆ ಹೊರಟೋಗ್ತಾರ, ಏನಪ್ಪ ಇದು, ಈ ಪ್ರಶ್ನೆಗೆ ಮಾತ್ರ ಈ ಪ್ರಶ್ನೆ ಯಾವ ಈ ಪ್ರಶ್ನೆ ನನಗೆ ಆಗಾಗ ಬರ್ತಾನೆ ಇದೆಯಲ್ಲ ನನ್ನ ತಲೆಯಲ್ಲಿ ಅಂತ ನಿಮ್ಗೆ ಅನಿಸ್ತಾನೆ ಇರುತ್ತೆ ಸೆಕೆಂಡ್ ಹಾಫ್ ನೋಡ್ಬೇಕಾದ್ರೆ. ಸೊ ಆ ಪ್ರಶ್ನೆಗೆ ಉತ್ತರ ಕಡೆ ಅಂದ್ರೆ ಪ್ರೀ ಕ್ಲೈಮ್ಯಾಕ್ಸ್ ನಲ್ಲಿ ಕೊಡ್ಬೇಕಾದ್ರೆ ಅಂದ್ರೆ ಒಂದು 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 ಟೆನ್ ಟು ಟ್ವೆಂಟಿ ಸೆಕೆಂಡ್ಸ್ ಕೊಡ್ತಾರೆ. ಒಂದು ಟೆನ್ ಟು ಟ್ವೆಂಟಿ ಸೆಕೆಂಡ್ಸ್ ನಲ್ಲಿ ಅದನ್ನ ರಿವೀಲ್ ಮಾಡ್ಬೇಕಾದ್ರೆ ಹೌದಲ್ವಾ, ನಮ್ಮ ಸಮಾಜದಲ್ಲಿ ಇವತ್ತಿಗೂ ಕೂಡ ಈ ರೀತಿಯಾದಂಥ ವಿಷಯಗಳು ನಡೀತಾ ಇದೆಯಲ್ವಾ. ಆದ್ರೆ ಅಂದ್ರೆ ಈ ರಿಯಾಲಿಟಿ ಒಂದ್ ಕಡೆ ನಿಮ್ಗೆ ನಿಮ್ಗೆ ಎಚ್ಚರಿಸುತ್ತೆ, ಹೌದಲ್ವಾ ಈ ಸಮಾಜದಲ್ಲಿ ಈ ರೀತಿ ಎಲ್ಲ ನಡೀತಾ ಇದೆಯಲ್ವಾ ಅಂತ ಎಚ್ಚರಿಸಿದ್ರೆ, ಇನ್ನೊಂದ್ ಕಡೆ ಇಂಥ ಒಂದು ಸೂಕ್ಷ್ಮವಾದಂತಹ ವಿಷಯವನ್ನ ಇಟ್ಕೊಂಡು ಇಷ್ಟು ಅದ್ಭುತವಾಗಿ ಇಷ್ಟು ಕ್ರಿಯೇಟಿವ್ ಆಗಿ ಈ ಒಂದು ಸ್ಕ್ರೀನ್ ಪ್ಲೇ ಅಂದ್ರೆ ಇಷ್ಟೊಂದು ಕ್ರಿಯೇಟಿವ್ ಆದಂತಹ ಸ್ಕ್ರೀನ್ ಪ್ಲೇನಲ್ಲಿ ಇವರು ಪ್ರೆಸೆಂಟೇಷನ್ ಕೊಟ್ಟಿದ್ದಾರಲ್ಲ ಅಂತ ಚಿತ್ರದ ನಿರ್ದೇಶಕರ ಬಗ್ಗೆ ನಿಮಗೆ ಒಂದು ಹೆಮ್ಮೆಯ ಭಾವನೆ ಮೂಡುತ್ತೆ. ಸೊ ಅದು ಈ ರೀತಿನೇ ನನಗೆ ಅನುಭವ ಆಯಿತು ಈ ಚಿತ್ರವನ್ನು ನೋಡಬೇಕಾದ್ರೆ. ಯಾಕಂತಂದ್ರೆ ತುಂಬ ವರ್ಷಗಳ ನಂತರ ಅಂದರೆ ಸಾಕಷ್ಟು ಚಿತ್ರಗಳನ್ನು ನೋಡ್ತೀವಿ, ತುಂಬ ಇಂಪ್ರೆಸ್ ಆಗ್ತೀವಿ. ಆದರೆ ಒಂದು ಚಿತ್ರವನ್ನು ನೋಡಬೇಕಾದ್ರೆ ಅಷ್ಟು ಮಟ್ಟಿಗೆ ಅಂದರೆ ಈ ಚಿತ್ರದ ಸೆಕೆಂಡ್ ಹಾಫ್ ನೋಡಬೇಕಾದ್ರೆ ಆ ಕಡೆ ಈ ಕಡೆ ನೋಡೋದಕ್ಕೆ ಅಂದರೆ ನಮ್ಮನ್ನು ಮೀರಿ ಈ ಚಿತ್ರದ ಸ್ಕ್ರೀನ್ ಪ್ಲೇ ನಮ್ಮನ್ನು ಎಂಗೇಜಿಂಗ್ ಆಗಿ ತಗೊಂಡೋಯ್ತು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾನು ಅಶ್ಯೂರೆನ್ಸ್ ಕೊಡ್ತೀನಿ ಬೇಕಾದ್ರೆ. ಯಾಕಂತಂದ್ರೆ ಈ ಚಿತ್ರದ ಗೆಲುವಿಗೆ ನಿಜವಾಗ್ಲೂ ಅದೇ ಮುಖ್ಯವಾದಂಥ ಕಾರಣ. ಮೂರು ವಿಶೇಷತೆಗಳು, ಒಂದು ನಮ್ಮ Mohanlal ಅವರ ಪರ್ಫಾರ್ಮೆನ್ಸು, ಮತ್ತೆ ಅವ್ರಿಗೆ ಆಪೋಸಿಟ್ ಆಗಿ ನಟನೆ ಮಾಡಿರುವಂತಹ ವಿಲ್ಲನ್ ಪಾತ್ರ ಜಾರ್ಜ್ ಅನ್ನೋ ಒಂದು ಪಾತ್ರ, ಮತ್ತೆ ಮೂರನೇದು ಈ ಚಿತ್ರದ ಚಿತ್ರಕಥೆ. ಈ ಮೂರೇ ಈ ಮೂರು ಈ ಮೂರು ವಿಷಯಗಳಿಂದ ಈ ಚಿತ್ರ ಇಷ್ಟು ದೊಡ್ಡ ಜಯವನ್ನ ಕಂಡಿರೋದಕ್ಕೆ ಇವತ್ತು ಸಾಧ್ಯ ಆಗಿದೆ. ಖಂಡಿತ ಈ ಚಿತ್ರವನ್ನ ಖಂಡಿತ ಥಿಯೇಟರ್ನಲ್ಲಿ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because as a cinema ಅಂದ್ರೆ ಸಿನಿಮಾ ಚಿತ್ರಗಳನ್ನ ಸಿನಿಮಾಗಳನ್ನ ಥಿಯೇಟ್ರಲ್ಲಿ ನೋಡಿ ಅಂದ್ರೆ ಥಿಯೇಟ್ರಲ್ಲಿ ನೋಡಿ ಅನುಭವಿಸ್ಬೇಕು. ಅದ್ ಅಂದ್ರೆ ಅದಕ್ಕೆ ಅಂತ ಒಂದು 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 ಫ್ಯಾನ್ಸ್ ಇರ್ತಾರೆ, ಅಂದ್ರೆ ಸಿನಿಮಾ ಲವರ್ಸ್ ಅಂತ ಇರ್ತೀವಲ್ವಾ. ಸೊ ಅವರೆಲ್ಲರೂ ಕೂಡ ಈ ಚಿತ್ರವನ್ನ ಚಿತ್ರಮಂದಿರದಲ್ಲಿ ಮಿಸ್ ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಚಿತ್ರವನ್ನ ಯಾರಾದರೂ ಇನ್ನೂ ಚಿತ್ರಮಂದಿರದಲ್ಲಿ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ನೋಡಿ. ಮತ್ತೆ ರೀಸೆಂಟ್ ಆಗಿ ನಮ್ಮ ಕನ್ನಡದಲ್ಲೂ ಕೂಡ ಒಳ್ಳೊಳ್ಳೆ ಪ್ರಯತ್ನಗಳು, ಈ ತರ ಹೊಸ ರೀತಿಯಾದಂಥ ಪ್ರಯತ್ನಗಳು ಬರ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ನನಗನ್ಸೋದು ಎಲ್ಲೋ ಒಂದ್ ಕಡೆ ನಾವು ಅದನ್ನ ಎನ್ಕರೇಜ್ ಮಾಡೋದ್ರಲ್ಲಿ ಅಂದ್ರೆ ನಾವು ಎನ್ಕರೇಜ್ ಮಾಡ್ತಾ ಇಲ್ವೇನೋ ಅಂತ ನನ್ಗನ್ಸುತ್ತೆ. ದಯವಿಟ್ಟು ಆ ರೀತಿ ಅಂದ್ರೆ ಆದಷ್ಟು ಅದನ್ನೆಲ್ಲ ಅಂತ ಹೊಸ ಪ್ರಯತ್ನಗಳನ್ನ ಎನ್ಕರೇಜ್ ಮಾಡಿ. ಅದಕ್ಕೆ the best example recent ಆಗಿ ಅಜ್ಞಾತವಾಸಿ ಅನ್ನೋ ಒಂದು ಅದ್ಭುತವಾದಂಥ ಚಿತ್ರ ರಿಲೀಸ್ ಆಗಿತ್ತು. ನಾನು ಕೂಡ ಆ ಚಿತ್ರವನ್ನು ನೋಡಿದ್ದೆ. ಅಂದ್ರೆ ತುಂಬಾ.